ನಮಸ್ಕಾರ ಗೆಳೆಯರೇ, ಇವತ್ತಿನ ವ್ಲಾಗ್ ಬಂದು ತಿಂಡಿಯಿಂದ ಸ್ಟಾರ್ಟ್ ಮಾಡ್ತಾ ಇದೀವಿ. ನೋಡಿ ನಮ್ಮ ಗಿರಿ ಏನು ಮಾಡ್ತಾ ಇದ್ದಾನಂತ. ಕಂದ ಇಲ್ಲಿ ನೋಡಪ್ಪ,
ಹೇಳು,
ಏನು ಮಾತಾಡು,
ಏನು ಹೇಳೋಣಪ್ಪ?
ಏನು ಹಾಕೊಂತ ಇದೆಯಾ?
ವಾಟರ್ ಮಿಲನು.
ವಾಟರ್ ಮೆಲನು, ಆಮೇಲೆ ಬ್ರೆಡ್ ಹಾಕ ಚೆನ್ನಾಗದ
ಹಾಂ, ಏನು ಬ್ರೆಡ್ ಅದು?
ಕೇಕಲ್ಲಿ ಬ್ರೆಡ್ ಕೇಕು.
ಯಪ್ಪ, ವಾಟರ್ ಮೆಲನ್ ತಿನ್ಕೊಳ್ಳೋಣ, ವಾಟರ್ ಕಂಟೆಂಟ್ ಇಲ್ಲ ಬಡೆಗ.
ನೆಕ್ಸ್ಟ್ ಸಾಸೇಜ್ ಹಾಕ. ಇರಲ್ಲ, ಅಲ್ಲಿಂದ ಆ ಕಡೆಯಿಂದ ಬರೋ, ಆ ಕಡೆ ಬರೋ ಅಂಗಡಿ ಆ ಕಡೆ ನಡಿ ಆ ಕಡೆ.
ಗುರುವಾರ ಇವತ್ತು, ಗುರುವಾರ ಇವತ್ತಿರೋ, ನಾನೇನು ತಿನ್ನಲ್ಲ.
ಮತ್ತೆ ಮೊಟ್ಟೆ ಐಟಮ್ ತಿನ್ನಲ್ಲ ನೀನು?
ಅಲ್ಲೇ ಹೋಗೋಣ.
ಬೇಗ ಬೇಗ ಹೋಗು ಅಂತ ಹೇಳೋದೆ. ಅಣ್ಣಂಗೆ ಇನ್ನೂ ಊಟ ಬಿದ್ದಿಲ್ಲ, ಅದಕ್ಕೆ ಸಪ್ಪಗಿದೆ ಮುಖ.
ಹಾಂ,
ಅಣ್ಣ ಊಟ ಬಿದ್ದಿಲ್ಲ ಹೊಟ್ಟೆಗೆ,
ಅಲ್ಲ, ವೆಜ್ ಇವತ್ತು ನಾನು ಏನು ತಿನ್ನೋದು?
ಅದು ಹಾಕೋದು ತರಕಾರಿ ನೋಡು, ಅಲ್ಲಿ ತರಕಾರಿ ಐತೆ ನೋಡು, ತರಕಾರಿ ಹಾಕೋದು.
ತರಕಾರಿ ಬೇಡಪ್ಪ.
ಹೇಳಪ್ಪ ಕಂದ,
ಹಾಂ ನೋಡು, ವೆಜಿಟೇರಿಯನ್ ಬಾಳು.
ಯಾವ ದೇವ್ರಿಗೆ ಇವತ್ತು?
ರಾಯರು.
ಒಳ್ಳೇದಾಗ್ಲಿ. ಏನೋ ಹಾಕೊಂಡ್ ಆ ಕಡೆ ಏನೋ ಹಾಕೊಂಡ್ಬಂದಿದ್ಯಾ?
ಅದೇನೋ ವೆಜಿಟೇರಿಯನ್ ಅಂತ ಇಟ್ಟು ಟೇಸ್ಟ್ ಮಾಡೋಣ ಅಂತ ಹಾಕೊಂಬಂದೆ.
ಏನು ಬೀದಿಗೆ ಬಂದ್ಬಿಟ್ಟಿದ್ಯಾ ತಿನ್ನಕ್?
ಪ್ರವಾಸ ಮಾಡಿದ್ಮೇಲೆ ಎಲ್ಲ ಮಾಡಬೇಕು.
ನಮ್ಮ ಸಹವಾಸನ ನಾನು ನಿನ್ನ ಸಹವಾಸ ಮಾಡಿದ್ರೇನಾ?
ಹಾಂ, ಏನಣ್ಣ,
ಸರಿ ತಿನ್ನು. ಗೋವಿಂದಪ್ಪ ಗೋವಿಂದಪ್ಪ, ನಿನ್ಗೆ ಈ ಪರಿಸ್ಥಿತಿ ಬರಬಾರ್ದಾಗಿತ್ತು, ಸೊಪ್ಪು ತಿನ್ನೋ ಪರಿಸ್ಥಿತಿ.
ಏನು ಮಾಡೋಕ್ಕಾಗದ?
ಇವತ್ತೆಲ್ಲಿ ಅಲ್ಲಿ ಪ್ಲೇಸು?
Universal studio
ಎಷ್ಟು ಗಂಟೆಗೆ?
ಹೋಗೋದೆ, ಊಟ ನಾಷ್ಟ ಮಾಡ್ಬಿಟ್ಟು.
不错那块。
ಗೆಳೆಯರೇ, ತಿಂಡಿ ಮಾಡ್ಕೊಂಡು ಯೂನಿವರ್ಸಲ್ ಸ್ಟುಡಿಯೋಗೆ ಬಂದಿದ್ದೀವಿ. ಆಗಲೇ ನಮ್ಮ ಗಿರಿ ಫೋಟೋಶೂಟ್ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾನೆ. ಬನ್ನಿ ತೋರಿಸ್ತೀನಿ. ಈ ಒಂದು ಫೋಟೋಶೂಟ್ ಮುಗಿಯಲ್ಲ ಗೆಳೆಯರೇ. ಅವ್ನ ಸೋಗಳು ನೋಡಿ, ಪೋಸ್ ನೋಡಿ, ಹೆಂಗೆ ಹೆಂಗೆ ಚೇಂಜ್ ಮಾಡ್ತಾ ಇದ್ದಾನೆ. ಏನಾಕಂದ?
ಹೆಂಗೈತೆ ಯೂನಿವರ್ಸಲ್ ಸ್ಟುಡಿಯೋ? ಹೆಂಗೈತೆ ನೋಡು ಯೂನಿವರ್ಸಲ್ ಸ್ಟುಡಿಯೋ. ಅದು ಮೇನ್ ಅಟ್ರಾಕ್ಷನ್ನೇ ಇದು. ಹಾ, ಇಲ್ಲಿಗೆ ಬಂದಿಲ್ಲ ಅಂದ್ರೆ ಯೂನಿವರ್ಸಲ್ ಸ್ಟುಡಿಯೋಗೆ ಬಂದಂಗೆ ಇಲ್ಲ. ಏನ್ ಸೋಮಣ್ಣ?
ಏನ್ ಜನ ತುಂಬಾ ಬಿಡವ್ರೆ.
ಹಾ, ಜನ ಇದ್ದಿದ್ದೆ ಎಲ್ಲ ಕಡೆ ಯಾವಾಗೂನು. ಹೇಳಿ ಸೋಮಣ್ಣ, ಯೂನಿವರ್ಸಲ್ ಸ್ಟುಡಿಯೋ ಹೆಂಗದೆ ನೋಡು.
ತುಂಬಾ ಚೆನ್ನಾಗಿದೆ.
ಇದಿನ್ನ ಆಚೆ ಕಡೆ ಮಾತ್ರ, ಇನ್ನ ಒಳಗಡೆ ಐತೆ.
ಚೆನ್ನಾಗಿದೆಲ್ಲ, ಚೆನ್ನಾಗೈತೆ,
ಹೌದು, ಹಾ, ಚಂದಾಗೈತೆ.
ಹಾ ಹಾ, ಇನ್ನ ಒಳಗಡೆ ಇನ್ನ
ಚಂದಾಗೈತೆ.
ಒಳಗಡೆ ಇನ್ನೂ
ಚೆನ್ನಾಗದೆ.
ಕೋಲಾರ ಮಾಲಾರ್ ಭಾಷೆ ಬಿಟ್ಟು ಬೇರೆ
ಚಂದಾಗಿರ್ತದೆ.
ಹಾ ಹಾ
ಮಾತಾಡ್ಬಾರ್ದು ನಮ್ಮ ಹತ್ರ ಎಲ್ಲ.
ಇನ್ನ ಒಳಗಡೆ ಅವ್ರು ಇನ್ನೂ ಚಂದಾಗಿರ್ತದೆ.
ಹಾ, ಚಂದಾಗಿರ್ತದೆ.
ಹಾ.
ಇನ್ನೇನ
ನೋಡ್ಕೊಂಡು ಇನ್ನ ಒಳಗಡೆ ಎಲ್ಲ ಹೋಗೋಣ. ಇವಾಗ ಫಸ್ಟು ಇಲ್ಲಿ ಎಲ್ಲ ಮುಗಿಸ್ಬಿಟ್ಟು ಫೋಟೋಗಳು ಚೆನ್ನಾಗಿ ಹಿಡ್ಕೊಂಡು ಆಮೇಲೆ ಒಳಗಡೆ ಹೋಗೋದು.
ತೋರಿಸ್ತೀವಿ.
ಆಕ್ಷನ್
ಏನ್ ಗಿರಿಧರ್?
ಹೇಳೋಣ.
ಹಾಯ್ ಹಾಯ್.
ಹೆಂಗೈತೆ ಯೂನಿವರ್ಸಲ್ ಸ್ಟುಡಿಯೋ ಹೇಳ್ರೆ?
ಇನ್ನ ಒಳಕ್ಕೆ ಹೋಗಿಲ್ಲ.
ಇನ್ನು ಒಳಗಡೆ ಹೋಗಿಲ್ಲ,
ಬಂದಿರೋದೇ ಈಗ
ಒಳಗಡೆ ಹೋಗಿಲ್ಲ.
ಆಚೆ
ಒಳಗಡೆ ಹೋಗಿ ನೋಡ್ಬೇಕು.
ಏ
ಬಂದಿದ್ದೀರಿ, ಜನ ಸಂತೆ ಇದೆ.
ಇಲ್ಲಿ ಕೇಳು, ಒಳಗಡೆ ಏನೈತೆ ಏನೋ ನಮ್ಗೆ ಗೊತ್ತಿಲ್ಲ, ಬಂದಿರೋದು ನಾವು ಫಸ್ಟ್ ಟೈಮ್ ಆಯ್ತಾ. ಅದು ನಮ್ಗೆ ಯೂನಿವರ್ಸಲ್ ಸ್ಟುಡಿಯೋ ಅಂದ್ರೆ ಏನು? ಇದು ಇಲ್ಲಿಂದ ಒಂದು ಫೋಟೋ ಹಾಕಿದ್ರೆ ಯೂನಿವರ್ಸಲ್ ಸ್ಟುಡಿಯೋ.
ಆಯ್ತು ನಡು, ಮನೆ ಕಡೆ ಆಯ್ತಲ್ಲ, ಮುಗೀತಲ್ಲ, ನಡಿ.
ನಾವ್ ಹೇಳ್ತಾ ಇರೋದು ಒಳಗಡೆ ಹೋಗಿಲ್ಲ, ಜನ ಜಾಸ್ತಿ ಇದ್ದಾರೆ, ಯಾವ ತರ ಇದೆ ನೋಡ್ಬೇಕು ಒಳಗಡೆ ಹೋಗಿ. ಬಿಸಿಲು ತುಂಬಾ ಎಕ್ತಾ ಇದೆ.
ಹಾ ಓಕೆ.
ತುಂಬಾ ಜನ ಇದ್ದಾರೆ. ಎಕ್ಸ್ಪ್ರೆಸ್ ಟಿಕೆಟ್ ಅಂತ ಒಂದಿತ್ತು, ಅದು ನಾವು ಮಾಡಿಸ್ಕೊಂಡಿಲ್ಲ. ಒಂದೊಂದು ಗೇಮ್ ಆಡ್ಬೇಕಂದ್ರೆ 2ರಿಂದ 3 ಅವರ್ ಆಗುತ್ತೆ. ಒಳಗಡೆ ಹೋಗಿ ನೋಡ್ಬೇಕು ಎಷ್ಟೊತ್ತಾಗುತ್ತೋ, ಎಷ್ಟು ಗೇಮ್ ಆಡ್ತಿರೋ. ಸುಮಾರು ಗೇಮ್ಗಳು ಇದೆ, ಗೇಮ್ಗಳಿದಾವೆ. ಒಂದ್ 2ರಿಂದ 3 ಆಡ್ಬೋದು ಅಷ್ಟೇ.
ಮ್ಯಾಕ್ಸಿಮಮ್ ಅಂದ್ರೆ 2ರಿಂದ 3 ಅಷ್ಟೇ.
ಓಕೆ ಬನ್ನಿ ಇವಾಗ. ಒಳಗಡೆ ಹೋಗಕ್ಕೆ ಬೇಜಾನ್ ಕ್ಯೂ ಇದೆ ನೋಡಿ. Universal Studio Singapore
ನೋಡಿ, ಫುಲ್ಲು ಕ್ಯೂ ಇದೆ, ಎಲ್ಲ ಲೈನಲ್ಲಿ ನಿಂತ್ಕೊಂಡಿದೀವಿ. ಇದೇ ಎಂಟ್ರೆನ್ಸ್, ಹೋಗ್ತಾ ಇದೀವಿ. ಟಿಕೆಟ್ ತೋರಿಸಿ ಹೋಗ್ಬೇಕು ಒಳಗಡೆ. ಒಳಗಡೆ ಬಂದಿದ್ದೀವಿ, ಈಗ ಹೋಗ್ತಾ ಇದ್ದೀವಿ. ಇದು ಯಾವ street? Hollywood
Hollywood Street ಇದು.
ಸ್ಟುಡಿಯೋ ಸ್ಟೋರ್ ಇದು.
ಹಾಕಿಲ್ಲ ಅಲ್ಲಿ ಮೇಲೆ ಹಾಲಿವುಡ್ ಸ್ಟ್ರೀಟ್ ಅವ್ರ ಅಂಗಡಿ.
ಚೆನ್ನಾಗೈತೆ.
ಗೆಳೆಯರೇ, ಇಲ್ಲೆಲ್ಲ ಏನಿದ್ರು ಮಕ್ಕಳನ್ನ ಕರ್ಕೊಂಡ್ಬಂದ್ರೆ ಗೊತ್ತಾಗುತ್ತೆ ಅವ್ರಿಗೆ. ಇವೆಲ್ಲ TV shows, films, cartoons ಎಲ್ಲ ಜಾಸ್ತಿ ಬರೋದು ನೋಡಿ. ಇದೆಲ್ಲ ಮೆನೆನ್ಸು ನಮ್ಮ ಮನೇಲಿ ಮಕ್ಕಳು ನೋಡ್ತಾ ಇರ್ತಾರೆ. ಇದು ಯಾವುದೋ ಟೋರಿಯಸ್ ಅಂತೆ. ಅವ್ರನ್ನ ಕರ್ಕೊಂಬಂದಿದ್ರೆ ಇವೆಲ್ಲ ಒಳ್ಳೆ ಮಜಾ ಇರೋದು. ಯಾವ್ದೋ ಮಸ್ತ್ ಕಾರ್ ಇದೆ ನೋಡಿ ಗೆಳೆಯರೇ. ಯಾವ್ದು ಕಾರ್ ಇದು?
ಗೊತ್ತಿಲ್ಲ ಅಣ್ಣ, ಹೆಸರೆಲ್ಲ ಗೊತ್ತಿಲ್ಲ. ಹಂಗೆ ನಿಂತ್ಕೊಂತೀನಿ, ಫೋಟೋ ಹಿಡಿ.
ನೋಡಿ, ಒಂದು ಮೂವಿನೇ ಇದೆ ಇದು. ಅದೇ ಎಲ್ಲ ಹಾಲಿವುಡ್ ಮೂವೀಸ್ ಎಲ್ಲ ಇದೆ. ಗೆಳೆಯರೇ, ಲೈಟ್ಸ್ ಕ್ಯಾಮ್ರಾ ಆ್ಯಕ್ಷನ್ಗೆ ಎಂಟ್ರಿ ಆಗ್ತಾ ಇದ್ದೀವಿ. ನೋಡೋಣ ಒಳಗಡೆ ಏನಿದೆ ಅಂತ. ತುಂಬ ಕ್ಯೂ ಇದೆ. ಆಗಲೇ ಹುಡುಗರು ಹೋಗ್ತಾ ಇದ್ದಾರೆ. ಎಲ್ಲ ಹಳೆ ಹಾಲಿವುಡ್ ಮೂವೀಸ್, ಕಾರ್ಟೂನ್ ಮೂವೀಸ್. ಇದು ಲೈಟ್ಸ್ ಕ್ಯಾಮ್ರಾ ಆ್ಯಕ್ಷನ್ ಕ್ಯೂ ಇದು. ನಾವು ಬಂದ್ವಿ, ಕ್ಯೂ ಇದೆಲ್ಲ ಮುಗಿಸ್ಕೊಂಡ್ ಬರೋ ಬಸ್ಗೆ ಮುಕ್ಕಾಲು ಅವರ್ ಆಯಿತು. ಇವಾಗ ಎಂಟ್ರಿಯಲ್ಲಿದ್ದೀವಿ. ಇದೇ ಎಂಟ್ರಿ. ಏನಮ್ಮ ಗಿರಿ,
ಲೈಟ್ಸ್ ಕ್ಯಾಮ್ರಾ ಆಕ್ಷನ್.
ಏನಾರು ಮಾಡು, ಆ್ಯಕ್ಷನ್ ಅನ್ಬಿಟ್ರೆ
ಒಳಗಡೆ ಕಟ್ ಮಾಡಿಸ್ತಾರೆ ಆಕ್ಷನ್ ಮಾಡಿದ್ರೆ ಬಂದು.
ಏನು ಕಟ್ ಮಾಡಿಸ್ತೀನಿ?
ಫೋನ್ ಅಲವ್ ಇಲ್ಲಂತೆ.
ಹೌದಾ?
ಜನ ತೋರ್ಸು ನೋಡು, ನಾವು ಬಂದಿರೋ ನಾರ್ಮಲ್ ಟಿಕೆಟು, ಎಕ್ಸ್ಪ್ರೆಸ್ ಟಿಕೆಟ್ಗೆ ಎಷ್ಟು ಕ್ಯೂ ಐತೆ ನೋಡ್ಸು.
ತೋರ್ಸಿದ್ನಲ್ಲ ಆಗಲೇ ಜನಗಳು. ಬಟ್ ಮೊಬೈಲ್ ಒಳಗಡೆ ಎಲ್ಲ ಇಲ್ವಂತೆ, ನೋಡುವ.
ಎಷ್ಟು? 30 ಮಿನಿಟ್ಸ್ ಆಯ್ತು ನಾವು ಬಂದು.
ಆದರೆ ಕಲ್ತಂದಾಗ ಹಿಡಿತೀವಿ.
30 ಮಿನಿಟ್ಸ್ ಆಯ್ತು ಬಂದು.
45 ಮಿನಿಟ್ಸ್ ಆಯಿತು.
ವೇಟಿಂಗು ಇಲ್ಲಿ ಡೋರ್ ಹತ್ರ ನಿಂತಿದ್ದೀರಿ ಇವಾಗ. ಓಪನ್.
ಗೆಳೆಯರೇ, ಒಳಗಡೆ ಲೈಟ್ಸ್ ಕ್ಯಾಮ್ರಾ ಆ್ಯಕ್ಷನ್ ಒಳಗಡೆ ಒಂದು ವಿಡಿಯೋ ಮಾಡಿದ್ದೀವಿ, ಹಾಕ್ತೀವಿ ನೋಡಿ ಹೇಗೆ ಫಿಲಮ್ ತೆಗಿತಾರೆ ಅಂತ.
ಚೆನ್ನಾಗಿದೆ ಚೆನ್ನಾಗಿದೆ.
This is the emergency broadcast system. The hurricane is now Category 5. Stay away from all windows and Extinguish all flames. Repeat, extinguish all.
ಗೆಳೆಯರೇ, ಇಲ್ಲಿ ರೋಲರ್ ಕೋಸ್ಟರ್ ಇದೆ, ಮಸ್ತಾಗಿದೆ. ಗಿರಿ ರೆಡಿನಾ? ಆಡ್ತೀಯಾ?
ಹೋಗೋಣ ಬರ್ರಿ.
ಹೋಗೋಣ ಬರ್ರಿ.
ಹಾ.
ಅಲ್ಲಿ ಹೋದ್ಮೇಲೆ ಹೇಳ್ತೀನಿ, ಇವಾಗ ಹೋಗೋಣ ಬರ್ರಿ ಅಂದ್ಬಿಡೋದಲ್ಲ, ಆಮೇಲೆ ಅಲ್ಲಿ ಬಂದ್ಮೇಲೆ ಅಣ್ಣ ನೀವು ಆಡ್ರಣ್ಣ ಅನ್ನೋದಲ್ಲ,
ಹಾ.
ಆಮೇಲೆ ಆಡೋದಲ್ಲ ಅಂತ ಹೇಳೋದಲ್ಲ.
ನಮ್ ಕೈಯ ಅಲ್ಲೋಡ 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 ಅಲ್ಲೋಡ.
ವಾವ್, ನೋಡಿ ಬರುತ್ತೆ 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 ಬರುತ್ತೆ
ನೋ ನೋ. ನಾ ಅಲ್ಲೋಡ.
Roller coaster. Wow,
ಅಲ್ಲಿ ಅವ್ರು ಬಡ್ಕತಾ ಇರೋದ್ ನೋಡಿದ್ರೇನೆ ನಾವು ಹೋಗ್ಬೇಕಾ ಅನಿಸ್ತಾ ಇದೆ.
ಹೋಗ್ಬೇಕು, ಹೋಯ್ತೀನಿ,
ಈಗ ಬರ್ತಾರೆ ಇಲ್ಲಿ ಸ್ವಲ್ಪ ಗಟ್ಟಿ ಮನುಷ್ಯರು, ಗುಂಡಿಗೆ ಜಾಸ್ತಿ ಇರೋರು ಬರ್ತಾರೆ, ಕರ್ಕೊಂಡೋಗ್ರಿ. ಹೇಳ್ತಮ್ಮಣ್ಣ, ಓದ್ಯಾ?
ಹೋಗದೆ
ಹೋಗೋಣ. ಲೈಫ್
ಹಾ, ಹೋಗೋದೆ ತಿರ್ವಾಕದೆ ಹೋಗೋದನ್ನ.
ಹೋಗದೆ.
ತಿರುವಾಗ್ರಿ
ಹಾ.
ಗೆಳೆಯರೇ. ನಾನು ಸೋಮಣ್ಣ ಹೋಗಿ ರೋಲರ್ ಕೋಸ್ಟರ್ ಆಡ್ಕೊಂಡ್ ಬಂದ್ವಿ. ಹೆವಿ ಇತ್ತು ಮಾತ್ರ. ಹೆಂಗೆ ಸೋಮಣ್ಣ ರೋಲರ್ ಕೋಸ್ಟರು?
ಸೂಪರ್ ಆಗಿತ್ತು.
ಇಲ್ಲಿ ಸಿಂಗಾಪುರ್ಗೆ ಬಂದರೆ ಇದಂತೂ ಮಿಸ್ ಮಾಡಬೇಡಿ, ಮಸ್ತಾಗಿರುತ್ತೆ. 1.5 ನಿಮಿಷ ಇರುತ್ತೆ ಅಷ್ಟೇ. ಮಾಡಿದ್ರು ನೀವು ಇಲ್ಲಿ ಬಂದಾಗ ಫಾಸ್ಟಾಗಿ ತಗೊಳ್ಳಿ, ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ. 1.5 ಅವರು 2 ಅವರ್ ಎಲ್ಲ ಕಾಯ್ಬೇಕಾಗುತ್ತೆ ಒಂದು ಗೇಮ್ ಆಡೋಕ್ಕೆ. ನಾವು 1.5 ಅವರ್ ಕರೆದ್ರಿ, ಏನೋ 1.5 ನಿಮಿಷಕ್ಕೆ ಇದು ಆಡೋಕ್ಕಿದು ಅದು ಆಡೋಕ್ಕೆ. ಬಟ್ ಮಸ್ತಾಗಿರುತ್ತೆ. ಬಟ್ ಯೂನಿವರ್ಸಲ್ ಸ್ಟುಡಿಯೋ ಬಂದರೆ ಮಾತ್ರ ಫಾಸ್ಟಾಗಿ ತಗೊಳ್ಳಿ.
ನೋಡಿ, ಇದು ವಾಟರ್ ವರ್ಲ್ಡ್ ಅಂತ. ಇದು ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಒಂದು ಶೋ, ಮೂರೇ ಶೋ ಇರೋದು ದಿನಕ್ಕೆ. ಮೂರ್ ಶೋ ನಡೆಯುತ್ತೆ, ತುಂಬಾ ಚೆನ್ನಾಗಿರುತ್ತೆ.
ಅದ್ರ ವೀಡಿಯೋಸ್ ಹಾಕ್ತೀವಿ
ಹಾ ಹಾ, ಎಲ್ಲ ನೋಡಿ.
ಅಲ್ಲಿ. ಗೆಳೆಯರೇ, ಇದು ವಾಟರ್ ವರ್ಲ್ಡ್ ಶೋ ನಡೀತಾ ಇದೆ ನೋಡಿ.
ಇದೊಂದು ಇದ್ರಲ್ಲಿ ಬರುತ್ತೆ ಟೈಪ್.
ಏಯ್ ಗಿರಿಧರ್ ಗಿರಿ
ನೋಡ, ಅವ್ರು ಶಿಕ್ಷೆ ಕೊಡ್ತಾವ್ರೆ ಅನ್ಕ, ನಮ್ಮವ್ರು ಕ್ಲೀನ್ ಆಗ್ತೈತೆ, ನಮ್ಮವ್ರು ಹೊಡಿತಾವ್ರೆ.
All right. Good, good. Oh, this guy doesn't learn this lesson, eh? You need a big, strong guy.
Did I say you could leave before the party was over? The girl, get the girl! Hey, the mariner's right here. I can see that and I only have one eye. Who trained these guys? You did, boss. Hey, fix this thing! The girl's getting away! Are you all right? Helen, what are you doing with the fish boy? He's not your kind. I don't think he has a kind. Come on, Chuck! Let's fillet the flounder! Hey, not the goal! We need the goal! Find me another weapon! You are not going to ruin my plans for dry land, you gill-neck, mutated freak! Weapon, weapon! I need a weapon!
Hey, boss, how about this?
It's just you and me now, Mariner! Man versus fish!
Mariner! No!
There's something on your face. There's something on yours. Mariner, I think we got him.
Helen! There's something on your back. Why is he still alive? I want him dead. And when you're done, signal my seaplane. Have him blow this place to kingdom come. Fine, I'll handle the music. What's wrong with this?
And so the deacon's threat has ended, and civilization may start anew on dry land, while the mariner roams the four points of the compass on the endless seas of Waterworld. Ladies and gentlemen, the cast of Waterworld.
ಹೆಂಗಿತ್ತು ಗಿರಿ?
ಆ
ಹೆಂಗಿತ್ತು?
ಚೆನ್ನಾಗೈತೆ, ತುಂಬಾನೇ ಚೆನ್ನಾಗೈತೆ.
ಏನೇನು ಹೋಗಿದ್ದೆ?
ಆ
ಏನೇನು ಹೋಗಿದ್ದೆ?
ನಾವು 4 ಹೋಗಿದ್ರಿ.
ಹಾ.
4ರಾಗ ಜುರಾಸಿಕ್ ಪಾರ್ಕು, ಮಮ್ಮೀಸು, ಆಮೇಲೆ ಅದು ಲೈಟ್ ಕ್ಯಾಮ್ರಾ ಆಕ್ಷನ್, ಆಮೇಲೆ ಇದು ವಾಟರ್ ವರ್ಲ್ಡ್.
ಹಾ. ಹಾ. ಗೆಳೆಯರೇ, ತುಂಬಾ ಇದರಲ್ಲಿ ಏನಂದ್ರೆ ತುಂಬಾ ಒಳಗಡೆ ರೋಲರ್ ಕೋಸ್ಟರು ಮತ್ತೆ ಪಿರಮಿಡ್ ಎಲ್ಲ ಮೊಬೈಲ್ ಬಿಡಲ್ಲ.
ನೀವು ಹೋಗಿದ್ದೀರಿ ರೋಲರ್ ಕೋಸ್ಟರು.
ಅದೇ ಏನು ವಿಡಿಯೋ ಮಾಡೋಕ್ಕಾಗ್ಲಿಲ್ಲ.
ಹಾಂ ಹಾಂ
ನಾವು ಏನು ಮಾಡಿದ್ರೆ ಅವು ಹಾಕ್ತೀವಿ. ಇದು ಯೂನಿವರ್ಸಲ್ ಸ್ಟುಡಿಯೋ ವಿಡಿಯೋ ಇದೆ, ಲಾಸ್ಟ್ ವಿಡಿಯೋ. ನಾಳೆ ಇದು ನೆಕ್ಸ್ಟ್ ಡೇ, ಡೇ 3ದು ನಾಳೆ ಅಪ್ಡೇಟ್ ಮಾಡ್ತೀವಿ.
ಹಾಂ ನಾಳೆ ಇದು,
ಬಾಯ್. ನಾಳೆ ಎಲ್ಲಮ್ಮ
ನಾಳೆ ಸಿಟಿ ಟೂರು.
ಸಿಟಿ ಟೂರು ಎಲ್ಲೆಲ್ಲಿ ಹೋಗ್ತೀವಿ ಎಲ್ಲ ತೋರಿಸ್ತೀವಿ ನೋಡಿ.
ಹಾಂ ಹಾಂ.
ಬಾಯ್.